So hi hello, welcome to my channel. And ಇವತ್ತಿನ ಒಂದು ವಿಡಿಯೋದಲ್ಲಿ ಅಕಸ್ಮಾತ್ ನಿಮಗೆ ಹಿಂದಿನ ದಿನದ ರೈಸ್ ಏನಾದರೂ ಉಳಿದಿತ್ತು ಅಂತಂದರೆ ಅದನ್ನು ಒಗ್ಗರಣೆ ಹಚ್ಚಿ ತಿನ್ನೋದಂತೂ ಕಾಮನ್. ಬಟ್ ಅದು ಆ ರೆಸಿಪಿ ಏನಾದರೂ ಮಾಡ್ಕೊಂಡು ತಿನ್ನೋದು ಬೇಜಾರಾಗಿದ್ದರೆ ಈ ಥರ ರೆಸಿಪಿನ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ರೈಸ್ ಏನಾದರೂ ಉಳಿದಿತ್ತು ಅಂದರೆ ಇದೇ ಥರ ರೆಸಿಪಿನ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಸೊ ಹಾಗಾದರೆ ಅದು ಯಾವ ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ಈಸಿ ಮೆಥಡಲ್ಲಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಐಟಮ್ಗಳನ್ನ ನೋಡೋದಾದರೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಉಪ್ಪು, ಅರಿಶಿನ, ಇನ್ನು ಶೇಂಗಾ. ಹುರಿದಿದ್ದ ಶೇಂಗಾ ಆದರೂ ನಡೆಯುತ್ತೆ, ಹಸಿ ಶೇಂಗಾ ಆದರೂ ನಡೆಯುತ್ತೆ. ಹಾಗೆ ಇಲ್ಲಿ ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಎರಡು, ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಮತ್ತು ಕೊತ್ತಂಬರಿ, ಮತ್ತು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ ಬೇಕಾಗಿರೋ. ಇನ್ನು ನಿನ್ನೆ ಉಳಿದಿರುವಂತಹ ರೈಸ್ ಇದೆ, ಇದು ಒಂದಿಬ್ಬರು ತಿನ್ನುವಷ್ಟಿದೆ. ಹಾಗೆ ನಾನು ತೋಸಿಟ್ಕೊಂಡಿರುವಂತಹ ಅವಲಕ್ಕಿನ ಇಲ್ಲಿ ತೊಗೊಳ್ತಾ ಇದ್ದೀನಿ. ಇದೇನಪ್ಪ ಇವಳು ಅನ್ನ ಓಕೆ, ಇನ್ನು ಅವಲಕ್ಕಿ ಅಂತ ಅಂತ ಇದ್ದಾಳಲ್ಲ ಯಾಕೆ ಅಂತಂದರೆ ಲಾಸ್ಟಲ್ಲಿ ಗೊತ್ತಾಗುತ್ತೆ ನಾ ಅವಲಕ್ಕಿ ಯಾಕೆ ತೋರಿಸ್ಕೊಂಡು ಇಟ್ಕೊಂಡೆ ಅಂತ. ಇವಾಗ ಲಾಸ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ನಾನು ಒಂದು ಬಾಣಲಿ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಇಲ್ಲೊಂದು ಟೂ ಸ್ಪೂನ್ನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ಇದು ಎಣ್ಣೆ ಕಾದಿದೆ ಅಂತಂದಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು ಸಾಕು, ತುಂಬ ಸಾಸಿವೆ ಏನು ಬೇಕಾಗಲ್ಲ. ಇನ್ನು ಇದು ಕಾಯ್ದಿದೆ ಅಂತಂದಾಗ ಫುಲ್ ಒಂದು ತುಂಬ ಕಾದಿರಬಾರ್ದು, ನಾರ್ಮಲಾಗಿ ಕಾದಿರಬೇಕು. ಸೊ ಲೋ ಫ್ಲೇಮ್ದಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ನಾನು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಡಲೆಬೇಳೆನ ಲೈಟಾಗಿ ಬ್ರೌನ್ ಆಗಿ, ಲೈಟಾಗಿ, ತುಂಬ ಡಾರ್ಕ್ ಆಗಲ್ಲ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ ಅಂತಂದಾಗ ನೆಕ್ಸ್ಟ್ ಇದಕ್ಕೆ ನಾನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಡಲೆಬೇಳೆ ಹಾಕಿದ ತಕ್ಷಣ ಉದ್ದಿನಬೇಳೆ ಹಾಕಕ್ಕೆ ಹೋಗಬೇಡಿ. ಕಡಲೆಬೇಳೆ ಲೈಟಾಗಿ ಫ್ರೈ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಕಡಲೆಬೇಳೆ ಹಾಕಿ ಒಂದು ಒಂದರಿಂದ ಎರಡು ಸೆಕೆಂಡ್ ಆದ ಬಳಿಕ ಉದ್ದಿನಬೇಳೆನ ಹಾಕ್ಕೊಳ್ಳಿ. ಈಗ ಕಡಲೆಬೇಳೆ ಉದ್ದಿನಬೇಳೆ ಒಂದು ಅರ್ಧ ಅರ್ಧ ಸ್ಪೂನ್ ಇದ್ದರೂ ಓಕೆ. ಸೊ ನಿಮ್ಗೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರಬೇಕು ಅಂತಂದರೆ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೂ ನಡೆಯುತ್ತೆ. ಇವಾಗ ಉದ್ದಿನಬೇಳೆ ಕಡಲೆಬೇಳೆ ಕಂಪ್ಲೀಟ್ಲಿ ಬ್ರೌನ್ ಕಲರ್ಗೆ ಅಥವಾ ಗೋಲ್ಡನ್ ಕಲರ್ಗೆ ಇದು ತಿರುಗಬೇಕು. ಸೊ ಓಕೆ, ಇವಾಗ ನಾನು ಒಂದು ನಾಲ್ಕೈದು ಕರಿಬೇವು ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ದೊಡ್ಡದ ರೀತಿಲಿ ಒಂದು ಕ ಸಣ್ಣಗೆ ಹೆಚ್ಕೊಂಡಿರುವಂತಹ ಈರುಳ್ಳಿನ ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಇದೆಲ್ಲದೂ ನೀಟಾಗಿ ಫ್ರೈ ಆಗಬೇಕು. ನೀವು ಇಲ್ಲಿ ಮೆಣಸಿನ್ಕಾಯಿ ಬದಲಾಗಿ ಹಸಿ ಖಾರನೂ ಹಾಕೋಬೋದು, ಮನೇಲಿ ರೆಡಿಮೇಡ್ ಹಾಕ್ಕೊಂಡಿದ್ರೆ. ಸೊ ಇಲ್ಲಿ ನಾನು ಮೆಣಸಿನ್ಕಾಯಿನ ಟೋಟಲಾಗಿ ಎರಡನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲ ನೀಟಾಗಿ ಫ್ರೈ ಆಗಲಿ. ಸೊ ಇವಾಗ ನೆಕ್ಸ್ಟು ನಾನು ಹುರಿದಿಟ್ಟುಕೊಂಡಿರುವಂಥ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹುರಿದಿಟ್ಕೊಂಡಿರುವಂಥ ಶೇಂಗಾ ಇಲ್ಲ ಅಂತಂದರೂ ಪರವಾಗಿಲ್ಲ, ನೀವು ನಾರ್ಮಲ್ ಈಗ ತಾನೇ ಹುರಿದಿಟ್ಕೊಂಡಿರುವಂಥ ಶೇಂಗಾ ಏನಿದೆಯೋ ಅದನ್ನು ಕೂಡ ಹಾಕೋಬೋದು. ಆ್ಯಂಡ್ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಅನ್ನಕ್ಕೆ ಉಪ್ಪು ಇರುತ್ತೆ ಅಂತ ನೀವು ಉಪ್ಪು ಕಡಿಮೆ ಹಾಕುವಂಥ ಅವಶ್ಯಕತೆ ಏನಿಲ್ಲ. ಸೊ ನೋಡಿಕೊಂಡು ಹಾಕಿ, ನಾರ್ಮಲಾಗಿ ಒಂದು ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆ್ಯಂಡ್ ಇಲ್ಲಿ ನಾನು ಒಂದು ಚಿಟಿಕೆಯಷ್ಟು ಅರಶಿನ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ.
ಈಗ ನೀಟಾಗಿ ಎಣ್ಣೆಯಲ್ಲಿ ಇದೆಲ್ಲ ಫ್ರೈ ಆಗಬೇಕು. ಸೊ ಫ್ರೈ ಆಗ್ತಾಯಿದೆ ಅಂತಂದಾಗ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಇದೆಲ್ಲದು ರೆಡಿ ಆಗಿದೆ. ಒಗ್ಗರಣೆಗೆ ಏನೇನು ಬೇಕೋ ಅದೆಲ್ಲದು ರೆಡಿ ಆಗಿದೆ. ಇನ್ನು ಇದು ನೀಟಾಗಿ ಎಲ್ಲ ಫ್ರೈ ಆಗಬೇಕು ಅಂತಂದಾಗ ನೆಕ್ಸ್ಟು ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸೊ ನೀವು ಸಕ್ಕರೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ರುಚಿಗೆ ಟೇಸ್ಟ್ ಬರಬೇಕು ಅಂತಂದರೆ ಸಕ್ಕರೆ ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ನಾವು ಒಗ್ಗರಣೆ ಒಗ್ಗರಣೆಯಲ್ಲೇ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮುಟ್ಕೆಯಷ್ಟು ಆ ಅವಲಕ್ಕಿನ ತೋಸಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ತೋಸಿಟ್ಕೊಂಡಿದ್ದೇ ಹಾಕ್ಕೊಳ್ಳಿ. ಸೊ ಇಲ್ಲಿ ನಾನು ರೈಸ್ ಮತ್ತು ಅವಲಕ್ಕಿ ತೊಗೊಂಡಿದ್ನಲ್ಲ, ಫಸ್ಟು ನೀವು ಅವಲಕ್ಕಿನ ತೊಗೋಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಅನ್ನ ಬೇಗ ಎಣ್ಣೆಲಿ ಮಿಕ್ಸ್ ಆಗುತ್ತೆ, ಬಟ್ ಅವಲಕ್ಕಿ ಮಿಕ್ಸ್ ಆಗಲ್ಲ. ಯಾಕಂತಂದರೆ ನೀರಿಲ್ದೇ ಅದು ನೀಟಾಗಿ ಮಿಕ್ಸ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಫಸ್ಟ್ ಅವಲಕ್ಕಿ ಹಾಕ್ಕೊಳ್ಳಿ. ಆಮೇಲೆ ಇದು ಕಣ್ಣೆ ಒಡೆದಿರುವಂತಹ ಅನ್ನ ಏನಿತ್ತೋ ಅದನ್ನು ಹಾಕ್ಕೊಳ್ಳಿ. ಫಸ್ಟ್ ಅವಲಕ್ಕಿ, ಆಮೇಲೆ ಅನ್ನ. ಸೊ ಇದು ತುಂಬ ನೆನ್ಪಿಟ್ಕೋಬೇಕಾಗುತ್ತೆ. ಸೊ ಅವಲಕ್ಕಿ ಮತ್ತು ಅನ್ನನ ನೀಟಾಗಿ ಈ ಒಗ್ಗರಣೆ ಏನು ಕೊಟ್ಟಿದ್ವೋ ಸೊ ನೀಟಾಗಿ ಇದನ್ನೆಲ್ಲದು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ ಕಂಪ್ಲೀಟಾಗಿ. ಇದು ಈ ಥರ ಮಿಕ್ಸ್ ಮಾಡಾದ ಬಳಿಕ ಈ ಥರ ಕಾಣುತ್ತೆ. ಆ್ಯಂಡ್ ಲಾಸ್ಟಲ್ಲಿ ನೀವೇನು ಮಾಡಬೇಕಾಗತ್ತೆ, ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ನಲ್ಲ ಅರ್ಧ, ಸೊ ಆ ನಿಂಬೆಹಣ್ಣನ್ನು ನೀವು ಎಣ್ಣೆ ಬದಲಾಗಿ ಮೇಲ್ಗಡೆ ಹಾಕ್ಕೊಂಡ್ರು ನಡೆಯುತ್ತೆ, ಎಣ್ಣೆಲೂ ಹಾಕೊಂಡ್ರು ನಡೆಯುತ್ತೆ. ಸೊ ನಾನು ನೀಟಾಗಿ ಇದನ್ನು ಎಲ್ಲದು ಒಂದು ರೌಂಡ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈನಲ್ಲಾಗಿ ಇದು ಈ ಥರ ಕಾಣುತ್ತೆ. ಸೊ ಇದರಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಮಕ್ಕಳು rice ಚಿತ್ರಾನ್ನ ಥರ ಹಚ್ಕೊಟ್ರೆ ತಿನ್ನೋದು ತುಂಬ ಕಡಿಮೆ. ಸೊ ಈ ಥರ ರೆಸಿಪಿನ ನೀವು ಮನೆಯಲ್ಲೇ ಟ್ರೈ ಮಾಡಿ ನೋಡಿ. ಆ್ಯಂಡ್ ಕಂಪ್ಲೀಟಾಗಿ ನೀವು ಟೈಮ್ ಕೂಡ ಉಳಿಸ್ಕೋಬೋದು. ಆ್ಯಂಡ್ ನಿಮ್ಗೆ ಇಷ್ಟ ಆಗುವಂಥ ರೆಸಿಪಿ ಇದಾಗಿದೆ. ನೀವು ಈ ರೆಸಿಪಿನ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. And thank you for watching. Bye.